ಯುವ ಮನಸ್ಸುಗಳನ್ನು ಹಾಳು ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಅಂದರೆ ಅವರನ್ನು ಬೇಗ ಆಕರ್ಷಣೆಗೊಳಿಸಿ ಅವರನ್ನು ದಾರಿ ತಪ್ಪಿಸುವ ಕೆಲಸ ನಡೀತಾ ಇದೆ. ಅದನ್ನು ನಾವು ನಮ್ಮ ಸಾಮಾಜಿಕ ಜಾಲತಾಣಗಳು ಅದನ್ನು ಬೇಗ ಬೇಗ ಬಿತ್ತರಿಸ್ತಾ ಇದ್ದಾವೆ. ಉದಾಹರಣೆಗೆ ಡ್ರಗ್ಸ್ ಇನ್ನು ಮುಂತಾದಂತಹ ಆಕರ್ಷಣೆಗಳು ನಮ್ಮ ವಿದ್ಯಾರ್ಥಿ ಸಮೂಹವನ್ನು ಕಾಡಿಸ್ತಾ ಇದೆ. ಅದಕ್ಕೆ ಅದನ್ನು ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಕೂಡ ಹಲವಾರು ಯೋಜನೆಗಳನ್ನು ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ಕಾಲೇಜುಗಳಲ್ಲಿ ಇಂತಹ ಆಯೋಜನೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಪೊಲೀಸ್ ಇಲಾಖೆಯಿಂದ ವರಿಷ್ಠಾಧಿಕಾರಿಗಳನ್ನು ಕರೆಸಿ ಇವತ್ತಿನ ಯುವ ಸಮೂಹ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಯಾವ ದಿಕ್ಕಿನಲ್ಲಿ ಸಾಗಬಾರ್ದು, ಈ ರೀತಿಯ ಡ್ರಗ್ಸ್ ಇನ್ನಿತರೆ ಈ ವಸ್ತುಗಳನ್ನು ಸೇವನೆ ಮಾಡೋದ್ರಿಂದ ಹೇಗೆ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಿದ್ದೀರಿ ಅನ್ನುವ ಅರಿವನ್ನು ಮೂಡಿಸುವ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನು ಉಂಟು ಮಾಡುವುದರ ಮೂಲಕವಾಗಿ ಸಮಾಜದ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳನ್ನು ಕಟ್ತಾ ಇದ್ದೀವಿ. ಇದೇ ವರ್ಷ 2024 ಮತ್ತು 25ನೇ ವರ್ಷದಲ್ಲಿ ನಾವು ಇಡೀ ಕೆಂಗೇರಿಯಲ್ಲಿ ಒಂದು ಜಾಥಾವನ್ನು ಮಾಡಿದ್ವಿ, ಆನ್ಲೈನ್ ಜಾಥಾ ಅಂತ ಹೇಳಿ. ಈ ಆನ್ಲೈನ್ ಜಾಥಾ, ಆನ್ಲೈನ್ ವಿರುದ್ಧದ ಜಾಥಾ ಇಡೀ ಕರ್ನಾಟಕಕ್ಕೆ ಮೊದಲು ನಮ್ಮ ಕೆಂಗೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಾಡಿದ್ವಿ. ಯಾಕೆ ಅಂದರೆ ಇವತ್ತಿನ ಯುವ ಮನಸ್ಸುಗಳು ಆ ಆನ್ಲೈನಿನ ಚಟಕ್ಕೆ ಬಿದ್ದು ಹಾಳಾಗ್ತಾ ಇದ್ದಾವೆ ಮತ್ತು ಈ ಡ್ರಗ್ಸ್ನ ಚಟಕ್ಕೆ ಬಿದ್ದು ಹಾಳಾಗ್ತಾ ಇದ್ದಾರೆ. ಯಾರು ಇಂತಹ ಡ್ರಗ್ಸ್ ಚಟಕ್ಕೆ, ಆನ್ಲೈನ್ ಚಟಕ್ಕೆ ಬಿದ್ದಿದ್ದಾರೋ ಅಂಥವರಿಗೆ ಶಿಕ್ಷೆಯನ್ನು ಕೊಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಪೊಲೀಸ್ ವ್ಯವಸ್ಥೆ ಕೂಡ ಜಾಗೃತವಾಗಿದೆ. ನಾವು ಕೂಡ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕಾಲೇಜಿನಲ್ಲಿ ರೂಪಿಸ್ತಾ ಈ ಯುವ ಮನಸ್ಸುಗಳನ್ನು ಸರಿದಾರಿಗೆ ಬರುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಮುಂದೊಂದು ದಿನ ಕಂಟ್ರೋಲ್ ಬರುತ್ತೆ ಅನ್ನುವಂತಹ ಆತ್ಮವಿಶ್ವಾಸ ನಮ್ಮದು.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.